ಹೆಚ್ಚು ನಮ್ಮ ಪಾಳೆ ಬರುದಿಲ್ಲ.
ಹಾ, ಬರುದಿಲ್ಲ.
ಭಕ್ತಿಗೀತೆ ಒಂದು ಕ್ಯಾಲಿ ಅನ್ರಿ ಲಾಸ್ಟ್ ಬಂದ್.
ಅಂದ್ರಲ್ಲ ಮೌಲ ಸಾಬ್ರಿ ಕೊಡ್ರಿ ಚಾನ್ಸ್ ಹೋಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ,
ಹಾ, ನೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದಿ ನಮ್ಮ ತನಕ.
ತನಕ
ಇನ್ನೊಂದು ವಿಷಯ ಉಳದದ್ರಿ.
ಹೌದವ್ವ, ಏನೈತ್ರಿ
ರಾಮಂದ ಸೀತಾಂದ ಲಗ್ನ ಆಗುವಂತ ಟೈಮ್ದೊಳಗ ವಯಸ್ಸು ಅಕ್ಕಿಗೆಟ್ಟಿತ್ತು ಅವನ್ಗೆಟ್ಟಿತ್ತು ಅಂತ ಒಂದು ಮಾತು ಪ್ರಶ್ನೆ ಕೇಳಿದ್ದೀನಿ.
ಕೇಳಿದಾಗ ನಿಮ್ಮ ಚಾಚಾ ಏನು ಹೇಳ್ದ?
ಚಾಚಂದ
ಸಾಚಾ ಮುಗ್ದೈತಿ,
ಕೆಲಸ ಮುಗ್ದೈತಿ ಸಾಕಾಕಂದ.
ಸುಮ್ಮ ಕಾಲಿಡಿ.
ಯಾಕಂದ್ರ
ಹ
ಅವ
ಹ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನ್ಸ್ಕೊಂಡನತ್ತ, 6 ಕೋಟಿ ದೊಡ್ಡವದಾನತ್ರಿ ಅವ.
ಹೋ ರಾಮ.
ರಾಮ 6 ಕೋಟಿದಾನತ್ತ, ಸೀತಾ ಭಾಳ ಸಣ್ಣಕ್ಕಿದಾಳತ್ತ, ಅಕ್ಕಿ ಭಾಳ ದೊಡ್ಡಕ್ಕಿಲ್ಲ ಅಂತ ಹೇಳತ್ತೇನು.
ಹ ಆ ಹೇಳ್ತಾನ್ರಲ್ಲ ಮೌಲ.
ರಾಮನಕಿತ್ತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ತಿಂಗ ರಾಮಾಯಣಿ ಬರ್ದಾರ, ನಿನಕಿ ಮಳ್ಳ ಅಲ್ಲ ಅವ್ರ.
ಹೌದು ಹೌದಿವ.
ಬರೇ ಮತ್ತ ಆತ್ಮರಾಮ ಪರಶುರಾಮ ರಾಮ
ಹ ಹೌದು, ಮೂರು ಮಂದಿ ತಂದಾನ.
3 ಮಂದಿ ರಾಮಗಳು ಅಂತ ಹೇಳಿದಿ.
ಹೌದಲ್ಲ,
ನಿಮ್ಮ ಪರಶುರಾಮ ಶಿವಬಾಣ ಶಿವಧನುಷ್ಯ ಹೊತ್ತು ತಿರುಗುತ್ತಿದ್ದ.
ಹೌದು ಹೌದಲ್ಲ.
ಪರಶುರಾಮ ನನಗೆ ದೊಡ್ಡವ ಅಲ್ಲ.
ಅಲ್ಲ.
ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ.
ಹ
ಹೊತ್ತ ತಿರುಗುವಂತ ಟೈಮ್ ಅದೊಳಗ ಅದನ್ನ ಬಾಣ ತಂದ ಜನಕರಾಜನ ಮನಿ ಒಳಗ ಬರೇ ಒಂದು ಗಳಿಗಿಟ್ಟಿದ್ದ.
ಆವಾಗ ಹೌದಲ್ಲ.
ಗಳಿಗಿಟ್ಟಾಗ ಜನಕರಾಜನ ಮನಿಯೊಳಗ ಬರೇ 7 ವರ್ಷದ ಕೂಸಿದ್ದಳು ನನ್ನ ತಾಯಿ ಸೀತಾದೇವಿ.
ಹ ಹೌದು ಹೌದೇವ.
ಭೂಮಿ ತೂಕದ ಬಾಣ ನೆಗುತ್ತಿದ್ದ ಪರಶುರಾಮ ಅಂತ ಬಾಣ ಬರೇ ಒಂದು ಬಟ್ ಹಚ್ಚಿ ಎತ್ತಿವಿ ಕಿಸಿಂದ ಕುದುರೆ ಮಾಡಿ ಆಟ ಆಡ್ತಿದ್ದಳು ಹೊರಗ ಅಂಗಳಾಗ ನಮ್ಮವು ಸೀತವು.
ಹ ಹೌದು ಹೌದೇವ.
ಅದನ್ನ ಬಾಣ ಹೊಳ್ಳಿ ಪರಶುರಾಮ ತಗೊಂಡಿಲ್ಲ.
ಏನ್ ಮಾಡ್ತಿದ್ದ?
ಬರೇ ಒಂದು 7 ವರ್ಷದ ಹುಡುಗಿ ನೆಗಿ ಬಿಟ್ಟದ ಬಾಣ ನಾ ನೆಗಿರ ನನ್ನ ಕಿಮ್ಮತ್ತಲ್ಲೋ ಯಪ್ಪ ಅಂದಿವು.
ಹೌದಲ್ಲ.
ಈ ಬಾಣ ನಾ ನೆಗುವಂಗಿಲ್ಲ ಜನಕ.
ಹ
ಈ ಬಾಣ ಈಕಿ ಲಗ್ನ ಟೈಮ್ದೊಳಗೆ ಇದನ್ನ ಬಾಣ ಇಡ, ಈ ಬಾಣ ಯಾವ ಎತ್ತ ತಾನ ಅವಂಗ ಕೊಟ್ಟ ನಿನ್ನ ಮಗನ ಲಗ್ನ ಮಾಡಂದ.
ಹೌದು ಹೌದು ಹೌದೇವ.
ಮತ್ತ ಆಕಿ ಸಣ್ಣಕ್ಕಿದಾಳ, ಸಣ್ಣ ಅವತಾರ ಸಣ್ಣ ಅವತಾರ ಅಂತ ಹೇಳ್ತಿ.
ಹಾ ಹೇಳ್ತಾನ್ರಲ್ಲ,
ಆಕಿ ನೆಗಿ ಬಿಟ್ಟದ ಬಾಣ 10 ತಲೆ ರಾವಣಗ ನೆಗುವುದಾಗಿಲ್ಲ.
ನೆಗದು ಆಗ್ಲಿಲ್ಲ.
ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗ್ನಿಂದ ಬಾಯಿಂದ ಕೂಡಿಯ ರಕ್ತ ಹೊಳೆಯಾಗಿ ಹರಿಲಕ್ ಹತ್ತಿತ್ತ.
ಹೌದು ಹೌದಲ್ಲ.
ಆ ಮಾವ್ಯಾಗ ದೊಡ್ಡವ ಆಗ್ತಾನೋ, ರಾಮದೇವ್ ದೊಡ್ಡವ ಅಂತ ಹೇಳ್ತಿ.
ಹೌದು. ಏ ದೊಡ್ಡವ ಇಲ್ಲ ತಂಗಿ. ಹೌದಾ?
ಮಾಡ್ಕೊಂಡ ಹೆಣ್ತಿನ ಬರೇ ಒಂದು ಅರಿಬಿ ತೊಳಿ ಮಾನವನ ಮಾತ ಕೇಳಿ ಅಡವಿ ಆರ್ಯಣದೊಳಗೆ ಬಿಟ್ಟು ಬಂದ ನಿನ್ನ ರಾಮದೇವ.
ಹೌದು ಹೌದ್ರಲ್ಲ, ಖರಿ.
ಆ ಮಾಡ್ಕೊಂಡ ಹೆಣ್ತಿನ ಹೋದ ಅಡವ್ಯಾಗ ಬಿಡ್ತೀರಿ ಅಂದ್ರೆ ಅದು ಹೊಟ್ಲಿದ್ದಾಗ ಮತ್ತೆ ಎಲ್ಲಿ ಉಳಿತು ನಿನ್ನ ಧರ್ಮ?
ಹಾ, ಎಲ್ಲಿ ಉಳಿತು ಹೋತಮ್ಮ ಧರ್ಮ?
ಮತ್ತೆ ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ, ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ ಅಗ್ನಿ ಪರೀಕ್ಷೆ ಯಾಕೆ ಮಾಡಿಸಿದಕಿನ?
ಹಾ, ಯಾಕೆ ಮಾಡ್ಸಿದ್ವು ಅಂತ ಮೂಲ ಏನಂತೀವ?
ಸ್ವತಃ ರಾಮ ಒಂದು ಮಾತು ಹೇಳ್ಯಾನ, ಏ ಸೀತಾ, ರಾವಣ ನಿನ್ನ ಲಂಕಾಕ ಹೋದಾನಂದ್ರ ನಿನ್ನ ಮೈ ಮುಟ್ಟಲ್ದ ಇರ್ತಾನೇನ?
ಹಾ, ಹೌದು.
ಅಗ್ನಿ ಒಳಗ ಕೊಂಡ್ರೆ ನಿನ್ನ ಮೈ ಜರ್ಕರ ಮುಟ್ಟಿರ್ಲಿಕ್ಕಂದ್ರ ನೀ ಸುಡಂಗಿಲ್ಲ, ಮುಟ್ಟಿದ್ದೆ ಅಂದ್ರ ಸುಟ್ಟು ಹೋಗ್ತೈತಿ ಹೇಳ್ದ.
ಹಾ, ಹೌದು ಹೌದಲ್ಲ.
ಹೆಣ್ತಿ ಮೇಲೆ ವಿಶ್ವಾಸ ಇತ್ತೋ ಏನ ಇಲ್ಲೋ?
ಹಾ, ಇಲ್ಲ ಮೌಲ ಬಂದು ಹೇಳ್ಬೇಕ.
ಹೇಳ್ತಾನೋ ಏನ್ ಇದನ್ನ ಮಾಡ್ತಾನೋ?
ಹಿಂಗಂದ್ರೆ ನಡೀಲಿ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಕ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಕ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುದ್ದಿಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುದ್ದಿಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುದ್ದಿಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದಿ ನಮ್ಮನೆ ತನಕ,
ತನಗ ಹೌದವ
ಆ ಗತಿಗೇಡಿ ಶಿವ ನಿನಗೆ ಎಲ್ಲೋದಿ.
ಯಾರಿಲ್ಲೋ ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗ್ಯಾರೆಲ್ಲೋ.
ನಮ್ಮ ಮನೆ ತನಗ ಯಾರೆಲ್ಲೋ ದೇಕ
ಭಿಕ್ಷಾ ಬೇಡಿದಿ ಮಾಂಸ ತಿನ್ನೋದ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬು ತನಕ.
ತಿನ್ನುದಕ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ,
ಡೊಳ್ಳಿನ ಲೆಕ್ಕ ಹೌದುವ
ಆ ಎಣಸಿದ ರಂದಿತ ಎದಿಯಾಗ ದಕ್ಕ.
ಎದೆಯನ ಡಕ್ಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದ ರಂದಿತ ಎದಿಯಾಗ ದಕ್ಕ.
ಡೊಳ್ಳಿನ ಲೆಕ್ಕ ಎದೆಯನ ಡಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ಒಕ್ಕ ಮನುಜರ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ, ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕೊಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಮ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ, ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ದೋಕ್ಕ, ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮಾಡ್ಯಾಳ ದುಃಖ ಮನದೋಳ ನಕ್ಕ,
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮಾಡ್ಯಾಳ ದುಃಖ ಮನದೋಳ ನಕ್ಕ.
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲಾಸಕ.
ಕೈಯಾಗ ಸಿಕ್ಕ ಕೈಲಾಸನಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಕ, ಮುದ್ದಗಂಡಾಳಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಕ. ಆ
ಏ ನೀ ಬಾರೋ ನನ್ನ ಎಂಕಚ್ಚಿ ತನಕ.
ತನಕ. ಹೌದುವ.
ಆ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ದೇವದ ಪಕ್ಕ.
ಏ ನೀ ಬಾರೋ ನನ್ನ ಎಂಕಚ್ಚಿ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ಎಂಕಗೆ ತನಕ. ತಿಳಿವಾದ ಪಕ್ಕ.
ರಾಮಚಂದ್ರನ ನಾಜು ಸಾವಿಸ ಪದವಿ ಸಾವಿಲ್ಲೋ ಅದಕ್ಕ.
ಕವಿಯ ನಾಜುಕ. ಅದಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ, ಮುದ್ದಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ, ಮುದ್ದಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ. ಆ.